ಬೆಳಗಾವಿ ಜಿಲ್ಲೆಯ ರಾಯಬಾಗ ಪಟ್ಟಣದ ಪಾಟೀಲ್ ನಗರದ ನಿವಾಸಿ ಲಕ್ಷ್ಮಣ ಹೊಸಮನಿ ಎಂಬುವರಿಗೆ ಸೇರಿದ್ದ ಮನೆಯಲ್ಲಿದ್ದ 30 ಗ್ರಾಂ ಬಂಗಾರ, 70,000 ರೂಪಾಯಿ ಹಣವನ್ನ ದೋಚಿ ಕಳ್ಳರು ಪರಾರಿಯಾಗಿದ್ದಾರೆ.
ಸರ, ಈಗ ನಿಮ್ಮ ಮನೆ ಕಳ್ತನ ಆಗೈತಿ ಅಂತೇಳಿ ಮಾಹಿತಿ ಬಂತ್ರಿ. ಎಷ್ಟು ಗಂಟೆಗೆ ಆಗೈತ್ರಿ, ಏನಾಗೈತೆ?
ನಾವು ಮಧ್ಯಾಹ್ನದಾಗ 12 ಗಂಟೆ ಹಿಡಿದು 2ರ ತನಕ ಆಗಿರ್ಬೇಕು ಮಧ್ಯಾಹ್ನ.
ಹಾಂ ಹಾಂ ಸರ್, ಏನೇನು ಹೋಗೈತ್ರಿ?
ಒಂದು 3.5 ತೊಲಿ ಬಂಗಾರ ಹೋಗೈತೆ ರೀ.
ಮತ್ತೆ ರೀ ಸರ್?
ಆಮೇಲೆ ದುಡ್ಡು ಅಷ್ಟು ಹೋಗೈತೆ ರೀ.
ದುಡ್ಡು ಎಷ್ಟು ಹೋಗೈತ್ರಿ ಸರ್?
ಒಂದು 70,000 ತನಕ ದುಡ್ಡು ಹೋಗೈತೆ ರೀ.
ಸರ್, ನೀವು ಇಲ್ಲಿ ಮನ್ಯಾಗ ಇಲ್ಲಾಗಿದ್ದೀರೇನ್ರಿ ಸರ್?
ಹಾಂ, ತೋಟಕ್ಕೆ ಹೋಗೀನಿ ನಾ ಮುಂಜಾನೆ 9:30ಗೆ, 9:30 9:45 ಗಂಟೆಗೆ ನಾಷ್ಟ ಮಾಡ್ಕೊಂಡು ತೋಟಕ್ಕೆ ಹೋಗಿದ್ದೆ.
ಹಾಂ
ದಿನಾಲು ತೋಟಕ್ಕೆ ಹೋಗ್ತಿದ್ದೆ, 1:30 2 ಗಂಟೆಗೆ ಬರ್ತಿದ್ದೆ.
ಹಾಂ ಹಾಂ
ಅದನ್ನ ನೋಡ್ಕೊಂಡು ಬಹುಶಃ ಮಾಡ್ಯಾರ.
ಈಗ ಜನದಟ್ಟಣೆ ಇರುವಂಥ ಪ್ರದೇಶದಾಗ ನಿಮ್ಮ ಮನೆ ಐತ್ರಿ ಸರ.
ಹೌದು ರೀ.
ಆದ್ರೂ ನಿಮ್ಮ ಮನೇನ ಹೆಂಗೆ ಕಳ್ತನ ಮಾಡಿರ್ತಾರೆ?
ನಮ್ಮ ಮನೆ ಅಂತಂದ್ರೆ ಅಲ್ಲಿ ಅವರು ಹಿಂದಿಂದ ಬರೋ ಜಾಗ ಇರ್ಬೇಕು ರೀ. ಅದು ನಮ್ಮ ಮನೆ ಟಾರ್ಗೆಟ್ ಮಾಡಿರ್ಬೇಕು ರೀ ಬಹುಶಃ. ಮತ್ತೇನ್ರ ಅವ್ರದ್ದು ಏನರ ಉದ್ದೇಶ ಇರ್ಬೇಕು ರೀ.
ಹ್ಞೂ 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 ನಿಮ್ಮ ಮನೆಯಿಂದ ಜಾಗ ಖಾಲಿ ಐತೇನ್ರಿ ಸರ್?
ಅದು ಜೋಶಿ ಅವ್ರದ್ದು 4 ಎಕರೆ ಜಾಗ ಖಾಲಿ ಐತ್ರಿ. ಪ್ಲಾಟ್ ಅದು ಅದ, ಖಾಲಿ ಪ್ಲಾಟ್ ಅದಾವೆ ರೀ.
ಹಾಂ ಹಾಂ
ಅಲ್ಲಿ ಎಲ್ಲ ಕಾಂಗ್ರೆಸ್ ಅದು ಬಳ್ಳಿ ಗಿಳಿ ಬೆಳೆದೈತೆ ರೀ.
ಹಾಂ ಹಾಂ
ಬರಾಕ್ ಹೋಗಕ್ಕೆ ಹಾದಿ ಐತ್ರಿ ಅವ್ರಿಗೆ. ಅಲ್ಲಿ ತುಡುಗು ಮಾಡ್ಕೊಂಡು ಹಿಂದೆ ಹೋಗ್ಯಾರ ಅವ್ರು. ಮುಂದೆ ಒಬ್ಬರ ಮನೆ ಫಂಕ್ಷನ್ ಇತ್ತು ರೀ.
ಹಾಂ
ಈ ಮಂದಿ ಮುಂದಿನ ಗೇಟ್ ಎಲ್ಲ ಓಡಾಡಕತ್ತಿದ್ರು ರೀ.
ಹಾಂ
ಆದ್ರೆ ಅದು ಹಿಂದಿನ ಬಂದು ಹಿಂದೆ ಹೋಗ್ಯಾರ. ಈಗ ನಾಯಿ ಆದ್ರೂ ಹಿಂದ್ಗಡೆ ಬಂದು ಹಿಂದ್ಗಡೆನೇ ಓಡೈತಿ, ಮುಂದಿನ ಬಾಜು ಬಂದಿಲ್ಲ ನಾಯಿ.
ಯಾವ ಏರಿಯಾ ಸರ್ ಅದು?
ಇದು ದಾದಾ ಸಾಹೇಬ್ ಪಾಟೀಲ್ ನಗರ, ರಾಯಬಾಗ.
ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಕಳ್ಳರು ಕೈಚಳಕ ತೋರಿಸಿದ್ದು ಕುಟುಂಬಸ್ಥರು ಕಂಗಾಲಾಗಿದ್ದಾರೆ. ಮಧ್ಯಾಹ್ನ 2 ಗಂಟೆ ಸುಮಾರಿಗೆ ಈ ಘಟನೆ ನಡೆದಿದ್ದು, ಘಟನಾ ಸ್ಥಳಕ್ಕೆ ರಾಯಭಾಗ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮುಂದುವರೆಸಿದ್ದಾರೆ. ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಫೋನ್ ನಂಬರ್ 6362680272 ಅಥವಾ 6406926910.